ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅವ್ರಿಗೆ ಆ ಶಿಸ್ತು ಡಿಸಿಪ್ಲಿನ್ ನ ನೀವು ಕಲಿಸ್ಬೇಕು. ಅಲ್ಲಿವರೆಗೂ ಅವೆಲ್ಲ ಕೆಲಸ ಇಡಿ. ಕಾರ್ಯಕ್ರಮಗಳಿಗೆ ಶ್ರದ್ಧೆ ಭಕ್ತಿಯಿಂದ ಅವ್ರು ಬರ್ಬೇಕು. ನಾವು ಒತ್ತಾಯ ಮಾಡಿ ಕೆಲವೊಂದು ಕರಿಬಾರ್ದು. ಇಷ್ಟೆಲ್ಲ ಜನ ಅವರು ಎಲ್ಲ ಕೆಲಸ ಬಿಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅನ್ನುವಂತ ಆ ಆಲೋಚನೆಗಳು ಅವರು ಮೈಗೂಡಿಸ್ಕೋಬೇಕು. ಯಾವತ್ತೂ ಅಧಿಕಾರ ಶಕ್ತಿಯಿಂದ ಶ್ರದ್ಧೆಯಿಂದ ಆ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಕ್ ಬರಲ್ಲ ಅಂತಂದ್ರೆ ಯಾವ ರೀತಿ? ಸರ್ಕಾರದ ಸವಲತ್ತು ಬೇಕು, ಸರ್ಕಾರದಲ್ಲಿ ಅಧಿಕಾರ ಬೇಕು, ಸರ್ಕಾರದ ಅನುದಾನ ಬೇಕು, ಕಾರ್ಯಕ್ರಮಗಳಿಗೆ ಘನತೆ ಗೌರವ ಕೊಡ್ಬೇಕು ಅನ್ನುವಂಥದ್ದು ಬರ್ಲಿಲ್ಲ ಅಂತಂದಾಗ ನೀವು ರಜಾ ಇದೆ, ನೀವು ಬಂದಿರೋದೇನು, ಇವರೆಲ್ಲ ಬರ್ದೇ ಇರೋದೇನು? ಈ ಶಿಸ್ತನ್ನ ಕಲಿಸ್ಬೇಕು ನೀವು ಅಂತ ಹೇಳ್ತಾ ಮಾಡಿಸ್ಕೋತಾರೆ. ಎಲ್ಲಾ ವಿಚಾರದಲ್ಲಿ ಸರ್ಕಾರದ ಅನುದಾನ ಏನಿದೆ, ನನ್ ಶೇರ್ ಏನೇನು, ನನ್ ಪಾಲೇನು ಅಂತ ಒದ್ದಾಡ್ತಾ ಇರ್ತಾರೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಕ್ ಬರಲ್ಲ ಅಂತಂದ್ರೆ ಯಾವ ರೀತಿ? ಸರ್ಕಾರದ ಸವಲತ್ತು ಬೇಕು, ಸರ್ಕಾರದಲ್ಲಿ ಅಧಿಕಾರ ಬೇಕು, ಸರ್ಕಾರದ ಅನುದಾನ ಬೇಕು, ಕಾರ್ಯಕ್ರಮಗಳಿಗೆ ಘನತೆ ಗೌರವ ಕೊಡ್ಬೇಕು ಅನ್ನುವಂಥದ್ದು ಬರ್ಲಿಲ್ಲ ಅಂತಂದಾಗ ನೀವು ರಜಾ ಇದೆ, ನೀವು ಬಂದಿರೋದೇನು, ಇವರೆಲ್ಲ ಬರ್ದೇ ಇರೋದೇನು? ಈ ಶಿಸ್ತನ್ನ ಕಲಿಸ್ಬೇಕು ನೀವು ಅಂತ ಹೇಳ್ತಾ, ಯಾರೇ ಒಬ್ಬರು ನಾವು ಒಂದು ಸರ್ಕಾರ ಗೌರವ ಕೊಡಬೇಕು, ಸಕಲ ಮರ್ಯಾದೆಗಳಿಗೋಸ್ಕರ ಇಂತ ಆ, ಜಯಂತಿ ಆಚರಣೆ ಮಾಡ್ಬೇಕು ಅಂದಾಗ ಅದು ಅವರು ಗೌರವ ಸಲ್ಲಿಸ್ಬೇಕು. ಅದೇ ಪಂಚಾಯತಿಯಲ್ಲಿ ಯಾವ್ದಾದ್ರು ದುಡ್ಡು ಬರ್ಲಿಲ್ಲ, ಬಿಲ್ ಬರ್ಲಿಲ್ಲ ಅಂದ್ರೆ ಎಲ್ಲಿರ್ತಾರೆ ಅವರು? ನಿಮ್ಮ ಆಫೀಸು ಇಲ್ಲ ನಮ್ಮ ಆಫೀಸ್ ಸುತ್ತಾ ಇರ್ತಾರೆ. ಇವತ್ತಾದ್ರೆ ಬರಲ್ಲ, ಬರ್ಬೇಕು ಅವ್ರಿಗೆ. ಆ ಶಿಸ್ತು ಡಿಸಿಪ್ಲಿನ್ ನ ನೀವು ಕಲಿಸ್ಬೇಕು. ಅಲ್ಲಿವರೆಗೂ ಅವೆಲ್ಲ ಕೆಲಸ ಇಡಿ. ಕಾರ್ಯಕ್ರಮಗಳಿಗೆ ಶ್ರದ್ಧಾ ಆ ಭಕ್ತಿಯಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಬಂದಿದ್ದಾರೆ. ವೇದಿಕೆ ಮೇಲೆ ಇರ್ಬೋದು, ವೇದಿಕೆಯ ಕೆಳಗಡೆ ಇರ್ಬೋದು, ಅವರಿಗೆ ಗೌರವ ಭಕ್ತಿ ಪೂರ್ವಕವಾಗಿರುವಂತ ಆ ಶ್ರದ್ಧೆ ಕಾಣ್ತಾ ಇದೆಯಲ್ಲ, ಇದು ಆಚರಣೆ ಅಂತ ಹೇಳೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ವಿ, ಯಾರು ಕೀರ್ತನೆಗಳನ್ನ ರಚಿಸ್ತಾರೆ ಅದು ಸಮಾಜದ ಏಳಿಗೆಗೆ ಆ ಕೀರ್ತನೆಗಳು ಉಪಯೋಗ ಆಗತ್ತೆ ಅಂತಂದಾಗ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಒಂದು ಸೋಷಿಯಲ್ ರಿಫಾರ್ಮ್ ಅಂದ್ರೆ ಸಮಾಜದ ಸುಧಾರಣೆಗಳಾಗಿದಾವೆ ಅವರಾಗತ್ತೆ. ಒಳ್ಳೆಯ ಒಳ್ಳೆಯ ಅವಕಾಶಗಳನ್ನ ಸೃಷ್ಟಿ ಮಾಡಕ್ಕಾಗತ್ತೆ. ಬರುವಂತ ಮಕ್ಕಳಿಗೆ ದೂರ ಎಲ್ಲೋ ಹಾಸ್ಟೆಲ್ಸ್ ಇದೆ, ದೂರ ಎಲ್ಲೋ ಒಳ್ಳೆ ವಿದ್ಯಾಸಂಸ್ಥೆಗಳಿದಾವೆ, ಅಲ್ಲಿ ಓದ್ಬೇಕು ಅನ್ನುವಂತ ಆಲೋಚನೆಗಳಿರುತ್ತೆ. ಅಂತ ಒಳ್ಳೆ ವಿದ್ಯಾಸಂಸ್ಥೆಗಳನ್ನ ಕೆಜಿಎಫ್ ಕ್ಷೇತ್ರಕ್ಕೆ ತರಬೇಕು ಅಂತ ತುಂಬಾ ಆಸೆ ನಾನು.
ಹೇಗೆ ಮೊರಾರ್ಜಿ ದೇಸಾಯಿ ಶಾಲೆ ಬಂದ್ರೆ ಎಷ್ಟೋ ಜನ ಬಡ ಮಕ್ಕಳು ಓದ್ಕೋತಾರೆ ಅಂತ ಹೇಳ್ತಾರೆ, ಅದೇ ತರ ಈ ಜಾಗದಲ್ಲೂ ಕೂಡ ಜಾಗ ಕೊಟ್ಟ ಆದ್ಮೇಲೆ ನಾವು ಕನಕದಾಸರು ಅಥವಾ ಕನಕದಾಸರಿಗೆ ಅಂತ ಒಂದು ಜಾಗ ಗುರುತಿಸಿದ್ಮೇಲೆ ಮತ್ತೆ ಅದರ ಪಕ್ಕ ಎಷ್ಟೇ ಜಾಗ ಇದ್ರು ಬರುವಂತ ದಿನಗಳಲ್ಲಿ ವಿದ್ಯಾಸಂಸ್ಥೆಗಳನ್ನ ಸೃಷ್ಟಿ ಮಾಡ್ತೀನಿ. ಅವರ ಆಲೋಚನೆ, ಅವರ ಚಿಂತನೆ ಕೂಡ ಅದೇ ಆಗಿತ್ತು. ಸಮಾಜ ಸುಧಾರಣೆ ಆಗ್ಬೇಕು ಅಂತ ಕೀರ್ತನೆಗಳ ಮುಖಾಂತರ ಸಮಾಜವನ್ನ ಕಟ್ತಾರೆ, ಒಳ್ಳೆ ಹಾಡುಗಳನ್ನ ಆಡಿ ಎಲ್ಲರ ಮನ್ಸನ್ನ ಗೆಲ್ತಾರೆ. ಪ್ರತಿಯೊಬ್ರು ಈ ಜಾಗದಲ್ಲಿ ಗೌರವವಾಗಿ ಕೂತಿದ್ದಾರೆ ಅಂತಂದ್ರೆ ಅದು ಧರ್ಮದ ಅಂಧಕಾರದಲ್ಲಿ ಯಾರು ಕೂತಿಲ್ಲ, ಪ್ರೀತಿ ಮತ್ತೆ ಗೌರವದ ಅಭಿಮಾನದಿಂದ ಕೂತಿರುವಂತವ್ರು ಜಾಸ್ತಿ ಇರೋದ್ರಿಂದ ಬರುವಂತ ಭವಿಷ್ಯದಲ್ಲಿ ನನ್ನ ಕೊಡುಗೆ ಏನು ಅಂತಂದಾಗ, ಅಥವಾ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಇವತ್ತು ನಾನು ಈ ಸ್ಥಾನದಲ್ಲಿರೋದ್ರಿಂದ ನನ್ನ ಕೊಡುಗೆ ಏನು ಅಂತಂದಾಗ, ನನ್ನ ಕೊಡುಗೆ ನಾನು ಕೆಲವೊಂದು ವಿದ್ಯಾಸಂಸ್ಥೆಗಳನ್ನ ನನ್ನ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಕೊಡೋದೇ ನನ್ನ ಧರ್ಮ ಅಂತ ನಾನು ಅನ್ಕೊಂಡಿದ್ದೀನಿ. ಅದು ನನ್ನ ಕರ್ತವ್ಯ ಅಂತ ಕೂಡ ನಾನು ಆ ನಾನ್ ಭಾವಿಸ್ತೀನಿ ಕೂಡ. ಅದಾದ್ಮೇಲೆ ಹೇಳ್ತಾ ಇದ್ರು ಗೊಲ್ಲಹಳ್ಳಿ ವೆಂಕಟೇಶನ್ನ, ಏನು ನಮ್ಮನ್ನ ಗುರ್ತಿಸಲ್ಲ ಗುರ್ತಿಸಲ್ಲ ಅಂತ. ಇಡೀ ರಾಜ್ಯ ಗುರ್ತಿಸಿರೋದು ಯಾರು ತಂದೆ? ಯಾರನ್ನ ಗುರ್ತಿಸಿದೀವಿ? ಯಾರಿಂದ ನಡೀತಾ ಇದೀವಿ ತಂದೆ ನಾವು? ಇಡೀ ರಾಜ್ಯದ ರೈತರು, ಕಾರ್ಮಿಕರು, ಬಡವರು ಎಲ್ಲರೂ ಅಭಿಮಾನದಿಂದ ಗುರುತಿಸಿರೋದನ್ನ ಜನನಾಯಕರಾಗಿರುವಂತ ಇವತ್ತಿನ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಅವ್ರನ್ನ ತಂದೆಯ ಸ್ಥಾನದಲ್ಲಿ ನಿಂತು ಇಡೀ ರಾಜ್ಯ ಅವರನ್ನ ನೋಡ್ತಾ ಇದೆ. ಅವರು ಓದಿದ್ದಾರೆ ಅಂತನೋ, ಅವರು ತುಂಬಾ ವಿಚಾರವಂತರು ಅಂತನೋ, ರಾಜಕಾರಣಿ ಅಂತನೋ, ವೃತ್ತಿಯಲ್ಲಿ ವಕೀಲರು ಅಂತನೋ ಗುರುತಿಸಿಲ್ಲ, ಜನನಾಯಕರು ಅಂತ ಬಹಳ ಅಭಿಮಾನದಿಂದ ಇಡೀ ರಾಜ್ಯದ ಎಲ್ಲ ರೈತರ ಆಶೀರ್ವಾದದಿಂದ, ಬಡವರ ಆಶೀರ್ವಾದದಿಂದ ಇಡೀ ದೇಶದಲ್ಲಿ ಮಾದರಿಯಾಗಿರುವಂತಹ ಕೆಲವೊಂದು ಕಾರ್ಯಕ್ರಮಗಳನ್ನು ಕೊಡು ಕೊಟ್ಟು ಬಡವರನ್ನ, ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವಂತ ಎಲ್ಲ ಕುಟುಂಬಗಳನ್ನ ಪೋಷಣೆ ರಕ್ಷಣೆ ಮಾಡುವಂತ ದೂರದೃಷ್ಟಿ ಇಟ್ಕೊಂಡಿರುವಂತ ಸರ್ಕಾರವನ್ನ ಇವತ್ತು ಬೇರೆ ಎಲ್ಲ ರಾಜ್ಯಗಳಿಗೆ ಮಾದರಿಯಾಗಿ ಕಟ್ಟುವಂತ ರಾಜಭಾರ ಮಾಡುವಂತ ನಾಯಕರನ್ನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಕೂರ್ಸಿದೀವಿ, ಅಲಂಕರಿಸಿದ್ದಾರೆ ಅಂತಂದ್ರೆ ಅದಕ್ಕಿಂತ ಅದಕ್ಕಿಂತ ಏನಾದ್ರೂ ಇನ್ನೂ ಬೆಲೆ ಇರುವಂತ ಯಾವ್ದಾದ್ರು ಸ್ಥಾನಮಾನ ಇದೆಯಾ? ಖಂಡಿತ. ತಾಲೂಕಲ್ಲಿ ಕೂಡ ಯಾರ್ಯಾರಿಗೆ ಅರ್ಹತೆ ಮೇಲೆ ದೂರದೃಷ್ಟಿಯಿಂದ ಯಾವ್ಯಾವ ಸ್ಥಾನಮಾನಗಳನ್ನ ಕೊಡಬೇಕು, ಅವಕಾಶಗಳಿದಾವೆ, ಖಂಡಿತ ನಾವು ಅವಕಾಶಗಳನ್ನ ತಪ್ಸಲ್ಲ. ಕಮ್ಮಸಂದ್ರ ನಾಗರಾಜಣ್ಣ ಅಧ್ಯಕ್ಷರಾಗಿದ್ರು, ಇವತ್ತು ಎ ಪಿ ಎಂ ಸಿಯ ಉಪಾಧ್ಯಕ್ಷರಾಗಿ ಆನಂದ್ ಮೂರ್ತಿ ಅಣ್ಣ ಆಗಿದ್ದಾರೆ. ಇವತ್ತು ಬೆಟ್ಗೂರು ನಂಜುಂಡಗೌಡಣ್ಣ ಅವ್ರ ಕೈಯಿಂದ ಆ ಭೂಮಿ ಪೂಜೆ ಆಗ್ಬೇಕು, ಅದಕ್ಕೆ ಅವ್ರನ್ನ ಅಧ್ಯಕ್ಷರನ್ನ ಮಾಡಿ, ಅದಕ್ಕೆ ನೀವು ಗೌರವ ಅಧ್ಯಕ್ಷರನ್ನ ಯಾರಾದ್ರೂ ಮಾಡಿ ಎಲ್ಲಿ ಅನುದಾನವನ್ನ ತರಕ್ಕಾಗತ್ತೆ, ಏನೆಲ್ಲ ನಾವು ಸುಧಾರಣೆಗಳನ್ನ ಮಾಡ್ಲಿಕ್ಕಾಗತ್ತೆ, ಒಳ್ಳೆ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ನನಗೆ ನೀವು ತಿಳಿ ತಿಳಿ ಹೇಳಿ, ಬುದ್ಧಿ ಹೇಳಿ, ಮತ್ತೆ ನಿಮ್ ಜೊತೆ ಸೇರಿ ಸರ್ಕಾರದಲ್ಲಿ ಕೆಲವೊಂದು ಅನುದಾನಗಳನ್ನ ತರುವಂತದ್ದು, ಸಂಸ್ಥೆ ವಿದ್ಯಾಸಂಸ್ಥೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದು, ಮತ್ತೆ ಸಮುದಾಯದ ಮೀಟಿಂಗ್ ಹಾಲ್ ಕಟ್ಟುವಂಥದ್ದು.
ಆ ಭಕ್ತಿಯಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಬಂದಿದ್ದಾರೆ. ವೇದಿಕೆ ಮೇಲೆ ಇರ್ಬೋದು, ವೇದಿಕೆಯ ಕೆಳಗಡೆ ಇರ್ಬೋದು, ಅವರಿಗೆ ಗೌರವ ಭಕ್ತಿ ಪೂರ್ವಕವಾಗಿರುವಂತ ಆ ಶ್ರದ್ಧೆ ಕಾಣ್ತಾ ಇದೆಯಲ್ಲ, ಇದು ಆಚರಣೆ ಅಂತ ಹೇಳೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ವಿ, ಯಾರು ಕೀರ್ತನೆಗಳನ್ನ ರಚಿಸ್ತಾರೆ ಅದು ಸಮಾಜದ ಏಳಿಗೆಗೆ ಆ ಕೀರ್ತನೆಗಳು ಉಪಯೋಗ ಆಗತ್ತೆ ಅಂತಂದಾಗ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಒಂದು ಸೋಷಿಯಲ್ ರಿಫಾರ್ಮ್ ಅಂದ್ರೆ ಸಮಾಜದ ಸುಧಾರಣೆಗಳಾಗಿದಾವೆ ಅವರ ಕೀರ್ತನೆಗಳಿಂದ ಅಂತಂದಾಗ ತುಂಬಾ ಸರಳವಾಗಿರುವಂತ ಕೀರ್ತನೆಗಳು, ಜನಸಾಮಾನ್ಯರು ಕೂಡ ಅದನ್ನ ಅರಗಿಸ್ಕೊಂಡು ಅರ್ಥಗರ್ಭಿತವಾಗಿರುವಂತ ಕೀರ್ತನೆಗಳನ್ನ ರಚಿಸ್ತಾರೆ. ಬಹಳ ಆ ಒಡನಾಟ ಇಟ್ಕೊಂಡಿರ್ತಾರೆ, ಸಮಾಜದಲ್ಲಿ ಸುಧಾರಣೆಗಳ ಬಗ್ಗೆ ಕನಸನ್ನ ಕಾಣ್ತಾರೆ. ಆದ್ರೆ ಅವರ ಕೀರ್ತನೆಗಳಲ್ಲಿ ಅದನ್ನ ಬರೀತಾರೆ. ಯಾವ್ದು ಇದು ಕುಲದಲ್ಲಿ ಮೇಲಾವುದೋ, ಇದು ಹಾಡು ಅವ್ರದೇ ಹಾಡಿರೋದಾ? ಹ ತುಂಬಾ ಚೆನ್ನಾಗಿದೆ ಅದು, ಇನ್ಯಾರು ಅದನ್ನ ಮೀರಿ ಆಡಕ್ ಆಗಲ್ಲ. ಆತರ ಬಹಳ ಒಳ್ಳೆ ಕೀರ್ತನೆಗಳನ್ನ ಅವರು ಕೂಡ ಒಂದು ಸೈನಿಕ ಕುಟುಂಬದಲ್ಲಿ ಹುಟ್ಟಿರ್ತಾರೆ. ಅವ್ರ ತಂದೆ ಮಹಾರಾಜರ ಸಂಸ್ಥಾನದಲ್ಲಿ ಸೇವೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ, ದಂಡ ನಾಯಕರಾಗಿರುವಂತ ಸಂದರ್ಭದಲ್ಲಿ ಅವರ ತಂದೆ ನಂತರ ಅವರ ಆ ಸ್ಥಾನಮಾನವನ್ನ ಅಲಂಕರಿಸ್ತಾರೆ. ಆದ್ರೂ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಯುದ್ಧವನ್ನ ಆ ಗೆಲ್ಲುವಂತ ಸಂದರ್ಭದಲ್ಲಿ ಗೆಲ್ಲಕ್ಕೆ ಆಗ್ಲಿಲ್ಲ. ಆದ್ರೆ ಅದು ಹೋರಾಟ ಮಾಡಿದ ದಿನಗಳನ್ನ ನೆನೆಸ್ಕೊಂಡು ದೇವರಲ್ಲಿ ಯಾಕೆ ಪ್ರಾರ್ಥನೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವ್ರ ಮನ್ಸು ಅವಾಗ ದೇವರಲ್ಲಿ ಐಕ್ಯ ಆಗ್ಬೇಕು ಅನ್ನಿಸ್ತಾ, ಅಥವಾ ದೇವರಲ್ಲಿ ತಿಳಿದು ಯಾಕೆ ನಾನು ಈ ಸೋಲನ್ನ ಅನುಭವಿಸ್ದೆ ಅನ್ನುವಂತ ಸಂದರ್ಭ ಬಂದಾಗ ಅವರು ದೇವರಿಂದ ವರ ಪಡೆದು ಆ ತಾಯಿ ಅವರನ್ನ ಜನ್ಮ ಎತ್ತಿರ್ತಾರೆ. ತಿಮ್ಮರಾಯಪ್ಪ ಅನ್ನುವಂಥವ್ರು ಕನಕದಾಸರಿಗೆ ಹೆಂಗಾದ್ರು ಅನ್ನೋದ್ರ ಬಗ್ಗೆ ಈಗಾಗ್ಲೇ ನಾಗಪ್ಪ ಸರ್ ಅವರು, ಡಾಕ್ಟರ್ ನಾಗಪ್ಪ ಸರ್ ಅವರು ಇರ್ಬೋದು, ವೆಂಕಟೇಶ್ ಅಣ್ಣ ಇರ್ಬೋದು, ಬಹಳ ಜನ ಮುಖಂಡರಿಗೆ ಮತ್ತೆ ವಿಶೇಷವಾಗಿ ನಿಮ್ಗೂ ಕೂಡ ಅದರ ಪರಿಚಯ ಇದೆ. ತಿರುಪತಿಗೆ ಹೋದಾಗ ಏನಾಗಿದೆ, ಉಡುಪಿಗೆ ಹೋದಾಗ ಏನಾಗಿದೆ ಅನ್ನುವಂತ ಚರಿತ್ರೆನ ನೀವು ತಿಳ್ಕೊಂಡಿದ್ದೀರಾ. ಆದ್ರೆ ಭಕ್ತಿ ಅನ್ನೋದು ಒಬ್ಬ ಮನುಷ್ಯನಲ್ಲಿದ್ದಾಗ ಯಾ ಯಾವ ಭಕ್ತಿಯಿಂದ ದೇವರನ್ನ ಗೆಲ್ಲಕ್ಕೆ ಅವಕಾಶ ಆಗತ್ತೆ? ನಾವ್ ಯಾವ್ದ್ರಿಂದನೂ ಗೆಲ್ಲಿಕ್ಕಾಗಲ್ಲ. ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಗೆಲ್ಬೋದು. ಬಿಟ್ರೆ ಪ್ರೀತಿಯಿಂದ ಮಕ್ಕಳನ್ನ ಗೆಲ್ತೀವಿ, ಯೋಚನೆ ಮಾಡಿ. ಭಕ್ತಿಯಿಂದ ದೇವರನ್ನ ಗೆಲ್ತೀವಿ, ಶ್ರದ್ಧೆ ಇದ್ರೆ ಕೆಲಸದಲ್ಲಿ ಗೌರವನ ಉಳಿಸ್ಕೊಂತೀವಿ. ಇವೆಲ್ಲ ನಮ್ ಜೀವನದಲ್ಲಿ ಅನುಭವ ಆಗಿರುವಂತ ಪಾಠಗಳು. ನಮ್ಮಲ್ಲೇ ಪ್ರತಿದಿನ ನಾವು ನಮ್ಮ ಮಕ್ಕಳನ್ನ ಹೊಡೆದಾಗ ಒಂದೊಂದ್ಸತಿ ಏನೂ ಕೇಳಲ್ಲ, ಅದಾದ್ಮೇಲೆ ಯೋಚನೆ ಮಾಡಿ ಮಾಡಿ ಬಗ್ತೀವಿ ಅವ್ರ ಹತ್ರ. ಬಗ್ಗಿ ಪ್ರೀತಿಯಿಂದ ಒಂದ್ ತಾಯಿ ಹೇಳಿದ್ರೆ ಮಗ ಎಂತ ಸ್ಥಾನದಲ್ಲಿದ್ರು ಕೂಡ ಆ ತಾಯಿ ಮಾತು ಕೇಳ್ತಾರೆ. ಅಮ್ಮನ ಆಶೀರ್ವಾದ ಇಲ್ದೆ ನಾನೇನೂ ಸಾಧ್ಸಕ್ಕಾಗಲ್ಲ ಅಂತ ಎಂತ ಒರಟಾಗಿರ್ಲಿ ಮಕ್ಕಳು, ಏನೇ ಸಾಧಿಸಿರ್ಲಿ, ಎಂತ ಎತ್ತರದ ವ್ಯಕ್ತಿ ಆಗಿರ್ಲಿ, ಆದ್ರೆ ತಾಯಿ ಪಾದ ಸ್ಪರ್ಶ ಮಾಡ್ತಾರೆ. ಯಾಕೆ ಅಂದ್ರೆ ಅದು ಪ್ರೀತಿಯಿಂದ ತಾಯಿಯ ಒಂದು ಸಂಸ್ಕಾರವನ್ನ ಕಲಿಸಿರ್ತಾರೆ. ಅದೇ ರೀತಿ ಕನಕದಾಸರು ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ದೇವರನ್ನ ಗೆದ್ದು, ಅವಾಗ ಅಂಧಕಾರ ಇರುತ್ತೆ, ಆ ಆ ಜಾತಿ ಈ ಜಾತಿ, ಮೇಲ್ ಜಾತಿ ಕೀಳ್ ಜಾತಿ ಅನ್ ಆ ಅಂಧಕಾರವನ್ನ ತೊಳಿಲಿಕ್ಕೋಸ್ಕರ ದೇವರ ಅಂಶವಾಗಿ ಜನನ ನೀಡ್ತಾರೆ.
ಅಂದ್ರೆ ಯಾವ ಮನೆಯಲ್ಲಿ ಹುಟ್ಟಿರ್ತಾರೆ ಅಲ್ಲೂ ಒಂದು ಸಂಸ್ಕಾರವನ್ನ ಬಿಟ್ಟು ಮತ್ತೆ ಬರ್ತಾ ಬರ್ತಾ ದಾಸರು ದೇವರಲ್ಲಿ ಐಕ್ಯ ಆಗುವಂತ ಸಂದರ್ಭದಲ್ಲಿ ಜನಗಳಿಗೆ ತನ್ನ ಕೀರ್ತನೆಗಳ ಮುಖಾಂತರ ಸಮಾಜದ ಸುಧಾರಣೆಗಳನ್ನ ಮಾಡ್ತಾ ಹೆಜ್ಜೆ ಇಡ್ತಾ ಹೋಗ್ತಾರೆ. ತೊಂಬತ್ತೆಂಟು ವರ್ಷಗಳ ಕಾಲ ತನ್ನ ಜೀವಿತ ಅವಧಿಯಲ್ಲಿ ಕೀರ್ತನೆಗಳಿಂದ ಸಮಾಜದ ಸುಧಾರಣೆಗಳನ್ನ ಮಾಡ್ತಾ ಬರ್ತಾರೆ. ಎಲ್ಲ ಜಾಗಗಳಲ್ಲೂ ಪವಿತ್ರವಾಗಿರುವಂತ ಜಾಗಗಳ ಆ ಪ್ರಯಾಣ ಮಾಡ್ತಾ ಮಾಡ್ತಾ ಜನರನ್ನ, ಈಗ ಆದ್ರೆ ನಾವು ನ್ಯೂಸ್ ನೋಡ್ತೀವಿ, ಇಲ್ಲಾಗಿರುವಂತ ನ್ಯೂಸ್ ಡೆಲ್ಲಿಯಲ್ಲಿರೋನ್ ನೋಡ್ತಾರೆ, ಡೆಲ್ಲಿಯಿಂದ ಬಿಟ್ರೆ ಬೇರೆ ದೇಶದಲ್ಲಿರೋರ್ಗು ಈ ನ್ಯೂಸ್ ಅಪ್ಡೇಟ್ಸ್ ಇರುತ್ತೆ. ಆ ಕಾಲದಲ್ಲಿ ಇಲ್ಲ. ಆ ಕಾಲದಲ್ಲಿ ಒಬ್ಬರ ಚರಿತ್ರೆ ಏನಾದ್ರೂ ತಿಳ್ಕೊಬೇಕು ಅಂತಂದ್ರೆ ಬಹಳ ಕಷ್ಟ ಆಗ್ತಾ ಇತ್ತು. ಕಾಲ್ನಡಿಗೆಯಲ್ಲೇ ದೇವರ ದರ್ಶನಗಳಾಗ್ತಾ ಇತ್ತು. ಹೇಳ್ತಾರೆ, ಎಲ್ಲೋ ಹಾವೇರಿಯಿಂದ ಮತ್ತೆ.